ಆಫ್ ಅಸೆಟ್ಸ್ ಹೇಳಿದ್ರಲ್ಲ, see, what are ultimately the cooperatives?
ಹೊಸ ಬಿಲ್ ಬರ್ತದಲ್ಲ.
Cooperatives are schools of democracy. ಈಗ ನಾವು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಲೀಡರ್ಸು ಮ್ಯಾಲೆ ಬಂದು ಈಗ ಅಸೆಂಬ್ಲಿಗೆ ಬರಲಿಲ್ವಾ, ಪಾರ್ಲಿಮೆಂಟಿಗೆ ಹೋಗಲಿಲ್ವಾ? ಹಾಗೆ basically cooperative societies are schools of democracy. ನಮಗೆ ಕೂಡಿ ಮಾತನಾಡೋದು, ಕಲೆಕ್ಟಿವ್ ಡಿಸಿಷನ್ ಮಾಡೋದು, ಇದನ್ನು ಎಲ್ಲಿ ಸಾಧ್ಯ ಐತಿ? ಇದು ಸಾಧ್ಯ ಇರೋದೇ ಕೋಆಪ್ರೇಟಿವ್ಸ್ ಒಳಗೆ. ಈಗ ಸದ್ಯಕ್ಕೆ ಎಲ್ಲೇ proper running cooperatives, even including cabinet, even including assembly or parliament, we totally go by majority, and this majority for us is for five years. ನಿಮಗೆ ಕೋಆಪರೇಟಿವ್ ಸೊಸೈಟಿ ವರ್ಕಿಂಗ್ದೊಳಗೆ ಹಂಗಿರಂಗಿಲ್ಲ. ಈ ಸಲ ನಿಮಗೆ ಚೇರ್ಮನ್ ಹೇಳಿದ್ದನ್ನು ಆ ಪ್ರಪೋಸಲನ್ನು ಒಪ್ತಾರೆ. ಮುಂದಿನ ಇದ್ರಾಗ ಅದು ಸರಿ ಇಲ್ಲ ಅನ್ನಿಸ್ತು ಅಂತಂದ್ರೆ ಬರೇ ಒಂದು ತಿಂಗಳದಾಗ ನೆಕ್ಸ್ಟ್ ಮೀಟಿಂಗ್ನಾಗ you will not get that resolution pass. ಅದರಿಂದ ಈ ಡೆಮೋಕ್ರಸಿ ಸ್ಕೂಲ್ಸ್ ಏನದಾವೆ, ಸ್ಕೂಲ್ಸ್ ಆಫ್ ಡೆಮೋಕ್ರಸಿ ಏನದಾವು, ಇವನ್ನ ಸ್ಟ್ರೆಂಥನ್ ಮಾಡಬೇಕು, ಅವ್ರಿಗೂ ಹೊಣೆಗಾರಿಕೆಯನ್ನು ಕಲಿಸ್ಬೇಕು. ಇದು ಭಾಳ ಮಂದಿಗೆ ಏನೈತಿ, ಬಾಲಕೃಷ್ಣ ಹೇಳಿದ್ರು, ಯಾರೋ ಹೇಳಿದರು, ಈ ಬೇನಾಮಿ ಆಸ್ತಿ ಬೇನಾಮಿ ಆಸ್ತಿ ಹೊಂದಿರದವ್ರು ಏನದಾರಲ್ಲ, ಬೇನಾಮಿ ಆಸ್ತಿ ಕೆಲವು ಮಂದಿ ಹೊಂದಿರ್ತಾರ. ಆ ಆಸ್ತಿ ನಿಮ್ಮ ಅಧಿಕೃತಗೊಳಿಸ್ಬಿಟ್ರಿ ಅಂದರೆ ಬೇನಾಮಿ ಯಾವ ಮಾಡಿರ್ತಾನೆ ಅವ ಕೈ ಎತ್ತಬೇಕಾಕೈತಿ. ಆದರೆ ಅದು ಅಂಥದ್ದು ಪ್ರಸಂಗಗಳು ಬರಬಾರ್ದು. ಈ ಡೆ ಈ ಒಂದು ಸಂಸ್ಥೆಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರಾಕ್ಟೀಸ್ ಇರಬೇಕು ಅಂಥೇಳಿ ಮಾಡಲಾಗಿದೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಲಿಕ್ವಿಡಿಟಿ ರೇಷಿಯೋ ಅನ್ನು ಮೊದಲು ಮಾಡಿಕೊಂಡು ಎಲ್ಲ ಪ್ರಾವಿಷನ್ಸನ್ನು ತಾವು ಮೆಚ್ಚಿದಿರಿ ಹಾಗೆ ಅಂತೇಳಿ ಭಾವಿಸ್ಕೋತೀನಿ. ಜೆ ಟಿ ಪಾಟೀಲ್ ಏನೋ ಒಂದು ಕೇಳಬೇಕಂದ್ರೆ ಕೇಳ್ಬೋದು.
ಸರ್, ಈಗ
ಇನ್ನೊಂದೆರಡು ವಿಷಯ ತಾವು
ಬೆಲ್ಲದ್ ಅವರಾಗ್ಲಿ,
ಸೌಹಾರ್ದ
ಒಂದು
let him finish.
ಸೌಹಾರ್ದ ಸಂಸ್ಥೆಗಳು ಭಾಳ ಅನ್ಹೆಲ್ದಿ ಕಾಂಪಿಟೇಷನ್ದೊಳಗದಾವ. ಡಿಪಾಸಿಟ್ ಕೊಡೋದ್ರೊಳಗಾಗಲಿ, ಆ ಸಾಲಕ್ಕೆ ಬಡ್ಡಿ ಆಕರಣೆ ಮಾಡೋದಾಗಲಿ ಇದು ಭಾಳ ನಡೀತಾ ಇದೆ. ಆದರೆ ಇದಕ್ಕೆ ಸೌಹಾರ್ದಗಳಿಗೆ ಸಹಿತ ಒಂದು ಅಪ್ಪರ್ ಲಿಮಿಟ್ ಡಿಪಾಸಿಟ್ ತೊಗೊಳಕ್ಕೆ ಇದಕ್ಕಿಂತ ಹೆಚ್ಚು ಆಕರಣೆ ಮಾಡಬಾರ್ದಂದ್ರೆ ಸಂಸ್ಥೆಗಳು ಉಳಿಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ದಯಮಾಡಿ ಅದನ್ನ ಏನಾದರೂ ತಾವು ಕನ್ಸಿಡರ್ ಮಾಡ್ತೀರಿ ಅನ್ನೋಂಥ ಪ್ರಶ್ನೆ ತಮಗೆ ಕೇಳ್ತೀನಿ.
Bellad.
ಮಿಸ್ ಮಾಡ್ಕೊಂಡ್ರಿ. ಒಂದು ಹಗಲೆಲ್ಲ ರಿಜಿಸ್ಟರ್ ಕಡೆ ಪರ್ಮಿಷನಿಗೆ ಹೋಗೋದು ಡಿಪಾಸಿಟ್ ಇಡೋಕ್ಕಿಂತ ಮೊದಲು ತ್ರೀ ಮಂತ್ಸಿಗೆ ಒಮ್ಮೆ ಹೋಗುವಂಥದ್ದು ಅದೊಂದು ಆ, ಇದು. ಆಮೇಲೆ ಪತ್ತೇತರ ಚಟುವಟಿಕೆ ಸಂಬಂಧ ಇದು ಏಯ್ಟೀನ್ ಬಿ ಹೋಗಿ ಏಯ್ಟೀನ್ ಬಿ ಅಲ್ಲಿ ಡೆಪ್ಟಿ ರಿಜಿಸ್ಟರ್ ಪೂರ್ವಾನುಮತಿಯೊಂದಿಗೆ ಶೆಡ್ಯೂಲ್ ಬ್ಯಾಂಕಿನಲ್ಲಿ ಹೂಡಿಕೆ ಮಾಡಬೇಕಾಗುತ್ತದೆ ಅಂತ. Eighteen B eighteen eighteen B
ಏನಿದೆ ಹೋದಿ ಅದು ಏಯ್ಟೀನ್ ಬಿ ಅಲ್ಲಿ? Just read it.
investment of funds ಅಂತಿದೆ ನೋಡಿ ಸರ್.
ಅದೇ ಅದರಲ್ಲಿ
ಅದು ಕೂತ್ಕೊಳ್ಳಿ ಬೆಲ್ಲದ್ದು.
ಸಹಕಾರಿ ಸಹಕಾರಿಯ ತಕ್ಷಣದ ಬಳಕೆ ಅಗತ್ಯವಾಗಿರದಂಥ ಅದರ ನಿಧಿಗಳನ್ನು ಅದರ ವ್ಯವಹಾರದ ಹೊರಗೆ ಹೂಡತಕ್ಕದ್ದು ಅಥವಾ ಠೇವಣಿ ಇರಿಸತಕ್ಕದ್ದು. If deposit is in scheduled banks, if deposit.